ಈ ರಾಜ್ಯದಲ್ಲಿ ದೇಶದಲ್ಲಿ ಇಂಥ ಕಿಡಿಗೇಡಿಗಳು ಊರಲ್ಲಿ ಒಬ್ರು ಇಬ್ರು ಇದ್ದೇ ಇರ್ತಾರೆ. ಇದ್ರ ಬಗ್ಗೆ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಆಲ್ರೆಡಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮತ್ತೆ ಎಲ್ಲ ತಾಲೂಕುಗಳಲ್ಲೂ ಸುಧಾ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾ ಇದ್ದಾರೆ. ಫಸ್ಟ್ ಇವ್ರನ್ನ ಕರ್ಕೊಂಡಿದ್ದೇನೆ, ಇವ್ರ ಜೊತೆಗೆ ಅವ್ರು ಇಬ್ಬರೇ ಅಲ್ಲ, ಇದ್ರ ಜೊತೆಗೆ ಯಾರು ಹಿಂದ್ಗಡೆ ಇದ್ದಂಗೆ ಇದ್ದಾರೆ, ಕ್ವಶನ್ಗಳು ಕೇಳ್ತಾರೆ ಹಂಗೆ. ಅವ್ರು ಯಾರು ಏನೋ ಹೆಚ್ಚಿನ ತನಿಖೆ ಮಾಡಿ ಅವ್ರನ್ನ ಕರ್ಕೊಂಬಂದು ಪೊಲೀಸ್ ಭಾಷೆಯಲ್ಲಿ ಅವ್ರಿಗೆ ಬಾಯಿ ಬಿಡಿಸಿ ಏನು ಅಂತ ಗೊತ್ತಾಗಬೇಕು. ಗೊತ್ತಾದ್ಮೇಲೆ ಮುಂದಿನ ಕ್ರಮಗಳನ್ನ ನಾವು ಏನ್ ಮಾಡ್ಬೇಕು ಅಂತ ಮಾಡ್ತೀವಿ. ಬಂಧನ ಎಲ್ಲಿಗೆ ಹೋಗಕ್ಕಾಗ್ತದೆ? ಈಗೇನು ಸ್ವಿಚ್ ಆಫ್ ಮಾಡ್ಕೊಂಡಾನೆ, ಈಗಿರೋ ಇದ್ರಲ್ಲೆಲ್ಲಾನು ಸ್ವಿಚ್ ಆಫ್ ಮಾಡ್ಕೊಂಡ್ರೆ ಎಲ್ಲಿದ್ದಾನೆ ಅಂತ ಗೊತ್ತಾಗ್ತದೆ. ಪೊಲೀಸರೇನು ಸುಮ್ಮನೆ ಇರಲ್ಲ. ಅವನಿಗೆ ಈಗ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ, ಎಲ್ಲಿ ಹೋಗಕ್ ಸಾಧ್ಯ ಅವನು ಅಲ್ವಾ? ಮಾತಾಡೋಕೆ ಮೊದಲೇ ಯೋಚನೆ ಮಾಡ್ಬೇಕಿತ್ತು. ಮಾತಾಡಿದ್ಮೇಲೆ ಏನಾಗುತ್ತೆ ಅಂತ, ಏನಾಗುತ್ತೆ ಅಲ್ಲ. ಈ ದೇಶದಲ್ಲಿ ಯಾವ ರಾಜ್ಯನೇ ಆಗಿರಲಿ ಗ್ಯಾರಂಟಿಗಳನ್ನು ಕೊಟ್ಟು ಅನುಷ್ಠಾನಕ್ಕೆ ತಂದಂತ ಒಂದು ರಾಜ್ಯ, ಒಬ್ಬ ಮುಖ್ಯಮಂತ್ರಿ ಏನಾದ್ರು ಇದ್ರೆ ಅದು ಕರ್ನಾಟಕ ರಾಜ್ಯ, ಅದರಲ್ಲೂ ಮಾನ್ಯ ಸಿದ್ದರಾಮಯ್ಯ. ಇದರಲ್ಲಿ ಎರಡು ಮಾತಿಲ್ಲ. ಈ 5 ಗ್ಯಾರಂಟಿಗಳಲ್ಲಿ ಯಾರು ಮಾತಾಡಿದರೆ ಆ ಕುಟುಂಬದ ಫಲಾನುಭವಿಗಳು ಇರ್ತಾರೆ. ಅವನು ಗೊತ್ತಾಗುತ್ತಿಲ್ಲ ಅವನು ಏನ್ ಆಡಿರ್ತಾನೆ, ಅವ್ರ ಮನೇಲಿ ಅವ್ರ ಶ್ರೀಮತಿನ ಅವ್ರ ತಾಯಿನ ಯಾರು ಇರ್ತಾರಲ್ಲ, ನಾವು ಯಾರಿಗೂ ತಾಯಿ ಬಗ್ಗೆ ಮಾತಾಡೋದಲ್ಲ, ಅವ್ರ ತಾಯಿ ಹೆಂಡತಿ ಇರ್ತಾರಲ್ಲ, ಗೊತ್ತಾಗುತ್ತೆ ಅವನಿಗೆ, ಮುಖ ಎತ್ತಕ್ಕಾಗಲ್ಲ ಅವನಿಗೆ. ಫಲಾನುಭವಿಗಳಾಗೂ ಇವ್ನು ಮಾತಾಡ್ತಾನೆ ಅಂದ್ರೆ ಇವ್ರ ಮನೆಗೆ ಕರೆಂಟ್ ಬಿಲ್ ಸರ್ಕಾರ ಮನ್ನಾ ಮಾಡಿರ್ತಿದೆ ಅಂತ ತಿಳ್ಕೊಂಡಿರ್ತೀವಿ. ಇವರೆಲ್ಲ ಯೋಚನೆ ಮಾಡ್ಬೇಕು, ಮಾತಾಡಕ್ ಮೊದ್ಲು ಯಾರ ಬಗ್ಗೆ ಮಾತಾಡ್ತೀವಿ ಮಾತಾಡ್ತೀವಿ ಅಂತ. ಅವನಿಗೆ ಪೊಲೀಸ್ನವರು ಪೊಲೀಸ್ ಬಸ್ಸಲ್ಲಿ ಎತ್ತಾಕ ಬಂದಿದ್ದಾನೆ, ಕ್ರಮ ಕೈಗೊಳ್ಬೇಕಂತ ನಿಮ್ಮ ಮೂಲಕ ಅವರಿಗೆ ಮನವಿ ಮಾಡ್ತೀವಿ. ಯಾರೇ ಮುಖ್ಯಮಂತ್ರಿ ಆದ್ರೂ ಸಹಿಸಕ್ಕೆ ಏನೈತೆ ಅವ್ನ ಕೊಡುಗೆ? ಈಗ ಮಾತಾಡಿದ್ನಲ್ಲ, ಕೊಡುಗೆ ಏನಾರು ಇದೆಯಾ? ಏನ್ ಶಾಸಕನ ಅವನು? ಏನಾರು ಸಿದ್ದರಾಮಯ್ಯ ಅವ್ನ ಆಯ್ಕೆ ಮಾಡಿದ್ದಾನ? ಸುಮ್ಮನೆ ಇವೆಲ್ಲ ಆದಿ ಬೀದಿ ನಿಂತಿರ್ತವೆ, ಏನೋ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಇವನು ಶಾಸಕ ಆಗಿ ಶಾಸಕಾಂಗ ಪಕ್ಷದಲ್ಲಿ ಬಂದಿದ್ದಾನೆ ಕೇಳಿದ್ರೇನೋ ಸರಿ, ಇವನ್ ಏನೇನೂ ಅಲ್ಲ, ಅವ್ನು ಯಾರು ಅನ್ನೋದೇ ಗೊತ್ತಿಲ್ಲ. ಈಗ ಪೊಲೀಸ್ನವ್ರು ತನಿಖೆ ಮಾಡಿದ್ಮೇಲೆ ಗೊತ್ತಾಗುತ್ತೆ ಇವ್ನು ಯಾರು, ಎಂತ, ಯಾಕೆ ಮಾತಾಡಿದ್ದಾನೆ ಅಂತ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಅದು ಶಾಸಕಾಂಗ ಪಕ್ಷದಲ್ಲಿ ಆಯ್ಕೆ ಮಾಡಿದಂಥ ಕ್ರಮ ಅದು. ಆ ಕ್ರಮದ ಮುಖಾಂತರ ಅವರು 5 ವರ್ಷಗಳ ಮುಖ್ಯಮಂತ್ರಿಗಳಾಗಿ ಇರ್ತಾರೆ. ಇವರೆಲ್ಲ ಆದಿ ಬೀದಿಲಿ ಹೋದವ್ರು ಮಾತಾಡಿದವ್ರು ಅಲ್ಲಲ್ಲ. ಇವ್ರಿಗೆಲ್ಲಾನು ಈಗ ಪೊಲೀಸ್ನವ್ರು ರುಚಿ ಸಿಕ್ಲಿ, ಅವನು ಸಿಕ್ಕಿದ ಮೇಲೆ ಪೊಲೀಸ್ನವ್ರು ರುಚಿ ತೋರಿಸ್ತಾರೆ, ಗೊತ್ತಾಗುತ್ತೆ ನಾನು ಆರ್ಡರ್ ಭಾಷೆಯಿಂದ ಏನಾಗಿದೆ ಅಂತ.
ಸಭೆಗೆ ಬೇಕಾದ್ರೆ ಇದು ಮಾಡ್ತೀರಾ ಸರ್ ವಿಚಾರವಾಗಿ ಕುರುಬ
ಕಾನೂನು ಹೋರಾಟ ನಾಳೆ ಏನ್ ತೀರ್ಮಾನ ಕೈಗೊಳ್ಳಕ್ಕೆ ಸಭೆ ನಡೆಸ್ತಾರೆ?
ಹೌದು, ನಾಳೆ ನಾವು ಮೈಸೂರಿನ ಕನಕಭವನ ಸಿದ್ಧಾರ್ಥ ಬಡಾವಣೆಯಲ್ಲಿ ಒಂದು ಮೀಟಿಂಗ್ ಕರೆದಿದ್ದೀವಿ. ಆ ಮೀಟಿಂಗ್ನಲ್ಲಿ ಏನು ಮಾಡೋದು ಅಂತ ಯಾರು ಏನು ಸಲಹೆ ಸೂಚನೆಗಳು ಕೊಡ್ತಾರೆ ಅದ್ರ ಮೇಲೆ ಮುಂದಿನ ಕ್ರಮ ತಗೊಳ್ತೀವಿ. ಈಗಾಗಲೇ ಅವ್ರಿಗೆ ಈ ದೇಶ, ಈ ರಾಜ್ಯ ಎಲ್ಲನೂ ಜಾತ್ಯತೀತ ರಾಷ್ಟ್ರ ಇದು. ಎಲ್ಲ ಜಾತಿಯವರು, ಎಲ್ಲ ಕೋಮ್ನವರು ಅಣ್ಣ ತಮ್ಮದಿರಂತೆ ಬಾಳು ಬದುಕ್ತಾರಂತ ದೇಶ ಏನಾರಿದ್ರೆ ಅದು ಭಾರತ ದೇಶ. ಅದರಲ್ಲೂ ಕರ್ನಾಟಕ ಎಲ್ಲ ಜಾತಿ ಜನಗಳನ್ನು ಅಪ್ಪಿ ನಡೀತಾರಂತ ರಾಜ್ಯ ಇದು. ಇದ್ರ ಬಗ್ಗೆ ಇವಕ್ಕೆ ಯಾವಕ್ಕೂ ಅರಿವಿಲ್ಲ. ಈಗ ಸ್ವತಂತ್ರ ಬಂದು 78 79 ವರ್ಷ ಆಗ್ತಾ ಇದ್ರು ಇವ್ರಿಗೆ ಅದ್ರ ಬಗ್ಗೆ ಅರಿವಿಲ್ಲ. ನಾವೇನ್ ಮಾತಾಡ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ ಅಂತ. ಇವನು ಹುಟ್ಟಕ್ಕೂ ಮೊದಲೇ ನೀನ್ ಯಾವ ಜಾತಿ ಅನ್ನೋದೇ ಗೊತ್ತಿರಲ್ಲ. ಹುಟ್ಟಿದ ಮೇಲೆ ಗೊತ್ತಾಗೋದು ಮನುಷ್ಯನಿಗೆ, ನಾನು ಇಂಥ ಜಾತಿನಲ್ಲಿ ಹುಟ್ಟಿದ್ದೀನಿ ಅಂತ. ಅದನ್ನ ತಿಳ್ಕೊಬೇಕು. ಹುಟ್ಟಾದ್ಮೇಲೆ ಬರೋ ಅಂಥದ್ದು, ಹುಟ್ಟಕ್ಕಿಂತ ಮೊದಲು ಬರಲ್ಲ. ಆದ್ರಿಂದ ಇದು ಹುಟ್ಟಾದ್ಮೇಲೆ ಬಂದಿರೋದೆ. ನಾವೆಲ್ಲರೂ ಅಣ್ಣ ತಮ್ಮದಿರಂತೆ, ಯಾವುದೇ ಜಾತಿ ಆಗಲಿ ಯಾವುದೇ ಜನಾಂಗ ಆಗಿರ್ಲಿ, ನಾವು ಅದು ಕೀಳು ಇದು ಮೇಲು ಅಂತ ಏನಲ್ಲ. 15ನೇ ಶತಮಾನದಲ್ಲೇ ನಮ್ಮ ಕನಕದಾಸರು ಹೇಳಿದ್ರು,
ಕುಲ ಕುಲ ಎಂದು.
ಕುಲ ಕುಲ ಕುಲವೆಂದು ಯಾಕೆ ಹೊಡೆದಾಡಿದ್ರು, ಕುಲದ ನೆಲೆ ಅಂದ್ರೆ ಬಲ್ಲಿರಯ್ಯ ಅಂತ. ಅದ್ರ ಬಗ್ಗೆ ಜ್ಞಾನ ಇರಬೇಕು. ಜ್ಞಾನ ಇಲ್ದಿರ ಅಜ್ಞಾನಿಗಳಾದ್ರೆ ಮಾತ್ರ ಈ ತರ ಮಾತಾಡಕ್ ಸಾಧ್ಯ ಅಂತ ನನ್ನ ಅನಿಸಿಕೆ. ಇಲ್ಲ, ಇವನು ಹಬ್ಬ ಮಾಡ್ದ ಅಂತ ಏನು ಆಗಲ್ಲ, ಇವ್ರಿಗೆ ಏನಿಲ್ಲ. ಇಂಥವ್ರು ಯಾವ ಒಂದು ಎರಡು ಊರಲ್ಲಿ ಇರ್ತವೆ ಕೇರಿಗಳಲ್ಲಿ, ಇಂಥವ್ ಕರ್ಕೊಂಬಂದಿದ್ದಾನೆ ಪೊಲೀಸ್ ಭಾಷೆನಲ್ಲಿ ಬುದ್ಧಿ ಕಲ್ಸ್ಬಿಟ್ರೆ ನಿನ್ ಜೀವಮಾನ ಪರ್ಯಂತ ನೀವೇ ಅವನ ಹೆಸರೇ ಅವ್ನು ಮರ್ತು ಬಿಡ್ತಾನೆ. ಅವ್ರ ಭಾಷೆ ಉಪಯೋಗಿಸಕ್ಕೆ ಬಿಡ್ಬೇಕು. ಪೊಲೀಸ್ ಅವ್ರದ್ದು ಇದೆಯಲ್ಲ, ಅವ್ರು ಬಿಡ್ಬೇಕು. ಬಿಟ್ರೆ ಮುಂದೊಂದ್ ದಿನ ಅವನ ಹೆಸರೇ ಅವ್ನು ಮರ್ತು ಬಿಡ್ತಾನೆ. ನೋಡಿ, ನಮ್ಮ ಹಾಲು ಮತ ಸಮಾಜನ ಇವತ್ತು ಕೂಡ ಉತ್ತರ ಕರ್ನಾಟಕದಲ್ಲಾಗಿರ್ಲಿ ಇಲ್ಲ ದಕ್ಷಿಣ ಕರ್ನಾಟಕದಲ್ಲಾಗಿರ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಮೊದಲನೇ ಇನ್ವಿಟೇಷನ್ ಕೊಡೋ ಅಂಥದ್ದೇನೆ ಹಾಲು ಮತ ಸಮಾಜದವ್ರಿಗೆ. ಮತ್ತೆ ಯಾವುದೇ ವ್ಯಾಪಾರ ವ್ಯವಹಾರಗಳನ್ನ ಮಾಡಿದ್ರು ಮೊದಲನೇದಾಗಿ ಕರೆಯುವಂಥದ್ದೇ ಹಾಲು ಮತ ಸಮಾಜದವ್ರಿಗೆ. ನಿಮ್ಗೊಂದು ಗೊತ್ತಿರಬೇಕು, 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರಂ ಕೊಟ್ಟಿದ್ದು ಒಬ್ಬ ಹಾಲು ಮತಸ್ಥ ಸುರೇಶ್ ಅವ್ರಿಗೆ, ನಮ್ಮ ಭೈರತಿ ಸುರೇಶ್ ಅವ್ರಿಗೆ ಬಿ ಫಾರಂ ಮೊದಲನೇದು ಕೊಟ್ಟಿದ್ದು. ಎಷ್ಟು ಸೀಟ್ಗಳನ್ನ ಬಂದಿದ್ದು ನಾವು, ಯಾರು ತಿಳಿದಿತ್ತೀರಿ ಸೀಟ್ಗಳು ಬರ್ತದೆ ಅಂತ, ಅಷ್ಟು ಸೀಟ್ಗಳನ್ನ ಆಯ್ಕೆ ಆದಂಥ ರಾಜ್ಯ ಕರ್ನಾಟಕ. ಹಾಲು ಮತ ಸಮಾಜ ಅಂದ್ರೆ ಅಷ್ಟು ಶ್ರೇಷ್ಠ. ಅದು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರೋಂಥ ವಿಷಯ. ಯಾರೇ ಮಾತಾಡ್ಬೇಕಾದ್ರೂ ಯಾವುದೇ ಸಮಾಜ ಆಗಿರಲಿ, ಒಂದೊಂದು ಸಮಾಜಕ್ಕೆ ಒಂದೊಂದು ವೈಶಿಷ್ಟ್ಯತೆಗಳು ಒಂದೊಂದು ಇರ್ತವೆ. ಅದನ್ನ ಅರ್ಥ ಮಾತಾಡ್ಬೇಕೆ ಹೊರತು ಅದು ಆ ಸಮಾಜ ಮೇಲೂ ಈ ಸಮಾಜ ಕೀಳಲ್ಲ. ಎಲ್ಲ ಸಮಾಜಗಳನ್ನು ಒಂದೇನೆ. ಅದನ್ನ ಅರ್ಥಿ ನಾವೆಲ್ಲ ಬಾಳೋಣ ಅಂತ ತಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಅದರಲ್ಲಿ ಎರಡು ಮಾತಿಲ್ಲ. ಇವ್ರನ್ನ ಎಲ್ಲೇ ಇದ್ರೂ ಪೊಲೀಸ್ನವ್ರು ಎತ್ತಾಕೊಂಡ್ಬರ್ತಾರೆ. ಬಂದ ಮೇಲೆ ಅವ್ರಿಗೆ ಪೊಲೀಸ್ ಭಾಷೆನಲ್ಲಿ ಬಿಸಿ ಮುಟ್ಟಿಸ್ಬಿಟ್ರೆ ಇನ್ ಜೀವಮಾನ ಪರ್ಯಂತ ಇವರೇ ಅಲ್ಲ, ಯಾವುದೇ ಜಾತಿಯವರಾಗಿದ್ರು ಸುಧಾ ಯಾರು ಜಾತಿ ಹಿಡಿದು ಮಾತಾಡ್ಬಿಡಿ ಅಂತ ಈ ಮೂಲಕ ತಮ್ಮನ್ನು ಮನವಿ ಮಾಡ್ತೀನಿ ನಾನು.
ಓಕೆ.